Wish you happy birthday, DK Shivakumar sir.
ಹುಟ್ಟುಹಬ್ಬದ ಶುಭಾಶಯಗಳು DK Shivakumar ಸಾಹೇಬ್ರಿಗೆ.
ಫಸ್ಟ್ ಏನಕ್ಕೆ ಅಂದರೆ ಸೆಲೆಬ್ರೇಷನ್ ಅಂತಂದರೆ ಕೇಕ್ ಕಟ್ ಮಾಡೋದು, ಪಟಾಕಿ ಹೊಡೆಯೋದು ಅದೆಲ್ಲ ವೇಸ್ಟು. ಇವತ್ತು ನಾವು ಬೆಳಗ್ಗೆ ಒಂದು ಊಟ ಒಂದು ಊಟ ಕೊಡ್ತಾಯಿವಿ, ಮನುಷ್ಯಂಗಾರು ಆಗಲಿ ಪ್ರಾಣಿಗಾರು ಒಂದು ಊಟ ಕೊಡ್ತಾಯಿದ್ದೀವಿ ಅಂತಂದರೆ ಹಸಿವು ಬಂದು ಹಂಗರ್ ಅಂತೀವಿ, ಹಸಿವು ಬಂದು ಕಮ್ಮಿ ಆಗೋದ್ ಬದಲು ಅದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅಂದ್ಕೊಂಡು ನಾವು ಮಾಡ್ತಾಯಿದ್ವಿ. ಸಾಹೇಬ್ರು ಬಂದು ಆಲ್ರೆಡಿ ಟ್ವಿಟ್ಟರಲ್ಲಿ ಹಾಕಿದ್ದಾರೆ, ನನ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡಬೇಡಿಪ್ಪ, ನನಗೆ ಕೇಕ್ ಕಟ್ ಮಾಡಬೇಡಿ ಅಂತ ಹಾಕಿದ್ದಾರೆ. ಆದರೆ ಹಸಿವಿನ ಕಮ್ಮಿ ಮಾಡಬೇಡಿ ಅಂತ ಹಾಕಿಲ್ಲ. ಅದಕ್ಕೆ ಇವತ್ತು ನಾವೇನು ಮಾಡ್ತಾಯಿದ್ವಿ, ಹಸಿವಿನ ಕಮ್ಮಿ ಒಂದು ಪ್ರಾಣಿ ದತ್ತು ತೊಗೊಂಡು, ಆಫ್ರಿಕನ್ ಲಯನ್ ಅಂದರೆ ಆಫ್ರಿಕನ್ ಸಿಂಹನ ದತ್ತು ತೊಗೊಂಡು ಅದಕ್ಕೆ ನಾವು ಒಂದು ವರ್ಷದವರೆಗೂ ನಾವು ಮಾಡೋ ಒಂದು ಮೂಲಕ ನಮ್ಮ KPCC ಅಧ್ಯಕ್ಷರಿಗೆ ನಮ್ಮ ಬರ್ತ್ಡೇನ ಈ ಥರ ಸೆಲೆಬ್ರೇಟ್ ಮಾಡ್ತಾಯಿದ್ವಿ.